ನೀನ್ ಯಾಕೆ ಕಿರ್ಚಾಡ್ತಿದ್ಯಾ? ಕರೋನ ಕಿರ್ಚಾಡ್ತೈತಾ? ಯಾಕಮ್ಮ ನೀನ್ ಕಿರ್ಚಾಡ್ತಾ ಇದೀಯಂತೆ?
ಹ್ಮ್ ಕಿಚ್ಚಾಡ್ತಾ ಇದ್ದೀನಿ ನಾನು. ಕಾಯಿ ಕಿತ್ಕೊಳ್ಳಿ ಅಂದ್ರೆ ಅದು ಬಡ್ಡಿ ಅಲ್ಲಿಗೆ ಹೋತಾಳೆ.
ನಾನ್ ಕಿರ್ಚಿದ್ ನೋಡಿ ಅಳ್ತವಳೇನೋ ಅಂತ ಬಂದೆ. ಸುಬ್ಬಿ ಸಾಕ್ ಬಾರೆ, ಬಾ ಚರಿ. ತುಂಬಂಗಿಲ್ಲ ಸಾಕು, ಅದು ಹೊಟ್ಟೆ ತುಂಬುತ್ತೆ, ಅದು ಜಾಸ್ತಿ ಆಯ್ತು ಸುಮ್ಮನಿರು. ಸಾ ನೀರು ತೋಡಕ್ಕಾಗಲ್ಲ ಬಿಡು. ಅದು ಯಾರು ಲೇಸ್ ಯಾರು ತಿಂದಿದ್ಯಾ? ಯಾರು ತಿಂದಿರೋದು ಲೇಸ? ಯಾರು ತಿಂದಿರೋದು?
ನಾನು
ಏಕೆ ಯಾರು ತಿನ್ನಕ್ಕೆ ಹೇಳಿದ್ದು ಮೇಡಮ್ ನಿಮಗೆ? ಅದ್ಯಾಕೆ ಬಾಚಂಗಿ ಹಿಡ್ಕೊ ಓಡಾಡ್ತಾ ಇದೀಯ ನೀನು? ಆ ಗೊತ್ತಿಲ್ಲ ಕಣಮ್ಮ ನನಗೆ, ಹತ್ಬೇಡ ಕಣ್ಚರಿ, ಯಾವ ಮ್ಯಾಟು ಗೊತ್ತಿಲ್ಲ ನಮಗೆ. ಬಂತು ಬಂತು ಹೊಸ ಬಂತು.
ಅಂತ
ಹ್ಞೂ ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ ಎಲ್ಲ ಪಾತ್ರೆ ಎಲ್ಲ ತೆಗಿತಿದ್ದೀವಿ, ಎಲ್ಲ ಫುಲ್ ತೆಗ್ದ್ಬಿಟ್ಟು ಇವತ್ತೆಲ್ಲ ತೊಳೆಯೋದು ಬಳಿಯೋದೆಲ್ಲ ಸ್ಟಾರ್ಟು. ನೋಡಿ ಎಲ್ಲ ತಗೊಬಂದು ಇಲ್ಲಿ ಇಟ್ಟು ನನ್ನ ಮಗಳು ಏನು ಕೆಲಸ ಮಾಡ್ತಾಳೆ ಗೊತ್ತಾ? ನೀರು ಬೇರೆ ಬಿಟ್ಟವ್ರೆ ಬೆಳಬೆಳಗ್ಗೆ. ಸೊ ಹಂಗಾಗಿ ಇಲ್ಲೆಲ್ಲ ಅಲ್ಲಿವರೆಗೂ ತೊಳೆದಿದ್ದೀನಿ ನೋಡಿ. ಇನ್ನೂ ಇದ್ದಾವೆ ಮೇಗಡೆವೆಲ್ಲ ತೆಗ್ದಿಲ್ಲ, ಇವು ಬರೀ ಶೆಲ್ಫ್ ಕಲ್ ಮೇಲೆ ಇರೋ ಪಾತ್ರೆಗಳಷ್ಟೇ. ಮೇಡಮ್ ಅವರು ನಮಗೆ ಹೆಲ್ಪ್ ಮಾಡ್ತಾರಲ್ವ ಮಗಳೇ? ಪಾತ್ರೆ ವಾಶ್ ಮಾಡ್ಕೊಡ್ತೀಯಾ ಇಲ್ಲ ಬೆಳೆ ಕೊಡ್ತೀಯವ? ತೊಳ್ಕೊಡ್ತೀಯಾ ಬೆಳೆ ಕೊಡ್ತೀಯಾ ಪಾತ್ರೆಯಾ?
ಕೊಚ್ಚಿ
ಆ ಬೆಳ್ಕೊಡ್ತೀಯಾ?
ಚೆನ್ನಾಗಿ
ಹಂಗೆ ಬೆಳೆ ಕೊಡ್ತೀಯಾ? ಹ್ಞೂ, ಅದಕ್ಕೆ ಇಷ್ಟೊಂದು ಪಾತ್ರೆ ಎಲ್ಲ ತಂದಿರೋದಲ್ವಾ? ಓಕೆ, ಬೇಗ ಬೇಗ ಇದು ಮಾಡಿಕೊಡು. ಎಲ್ಲ ಅಲ್ಲೆಲ್ಲ ತೊಳೆಯೋಣ ಆಯ್ತಾ? ತೊಳೆದ್ಬಿಟ್ಟಿಲ್ಲ ಅಲ್ಲಿ ದಬ್ಬಾಕನ. ಇವು ಬರೀ ಶೆಲ್ಫ್ ಕಲ್ ಮೇಲೆ ಅಷ್ಟೇ ಅಲ್ವಾ? ಹಾಂ, ಇನ್ನೂ ಇದಾವೆ ಮೇಗಡೆ ಪಿಕ್ಚರ್ ಅಭಿ ಬಾಕಿಯೇ, ಇನ್ನೂ ಬರ್ತವೆ ಪಾತ್ರೆ. ಅಷ್ಟೊತ್ತಿಗೆ ಒಂದಾಗ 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 ತೊಳೆಯೋಣ ಆಯ್ತಾ? ಅಜ್ಜಿ ನೀನು ಒಳಗಡೆ ಮೊಳಕೆ ಹೋಗಜ್ಜಿ, ತಿಂಡಿ ಮಾಡಿಬಿಟ್ಟು ಒಳಗಡೆ ಕ್ಲೀನ್ ಮಾಡ್ಕೆ ಹೋಗಜ್ಜಿ, ನಾವು ಇದನ್ನೆಲ್ಲ ತೊಳಿತೀವಿ ಏನು. ಹಾಂ ಓಕೆನಾ? ಹಾಂ
ಬಾತ್ರೂಮಿಗೆ ನಿಂತಿದೀಯ ನಂಗೆ ಬಲ ಅಸಹ್ಯ ನಂಗೆ.
ಓಕೆ ಬಿಡು, ಬೇಗ ಬೇಗ ತೊಳೆಯಂಬ. ಹೇಳ್ತೀಯಾ? ಮೈಕ್ ತಗೊಬಿಡ್ಲಾ? ವಿಡಿಯೋ ಮಾಡ್ತೀಯಾ? ಅಯ್ಯ ಹೇಳು, ಎಸ್ ಆರ್ ನೋ? ಹಾಂ ಬೇಗ ಇರು ಬಂದೆ. ನೋಡಿ ಗೈಸ್, ಅಜ್ಜಿ ಮೊಮ್ಮಗಳು ಹೆಂಗೆ ಬೆಳಗ್ತವ್ರೆ ಅಂತ ನೋಡಿ. ಅಜ್ಜಿ ಮೊಮ್ಮಗಳು ಹೆಂಗೆ ಬೆಳಗ್ತವ್ರೆ ಅಂತ. ಸರಿ, ಎಷ್ಟು ಚೆನ್ನಾಗಿ ಪಾತ್ರೆ ಬೆಳಗ್ತಿದೀವ ನೀನು? ಹಾಂ ಏನವ ಅಲ್ಲೋಡಮ್ಮ, ಎಷ್ಟು ಚೆನ್ನಾಗಿ ಬೆಳಗಿಡ್ತವಳೆ. ಓಹೋ, ಇನ್ನೇನು ಉಳಿಯಂಗಿಲ್ಲ ಇವತ್ತು ನಮ್ಮಲ್ಲಿ ಏನುವೆ ಅಲ್ವಾ ಸರಿ? ಬೆಳಗ್ಗೆ ಬೆಳಗ್ಗೆ ಅಲ್ಲಿಗೆ ಇಡ್ತಾ ಇದೀವಿ ಗೈಸ್. ಅಣ್ಣ ಕರ್ಕೋ ಕರ್ಕೋಗಿ ಕೆಲ್ಸಕ್ಕೆ ನಿಮ್ಮ ಮನೆಗೂ. ಹಾಂ ಕರ್ಕೋಗಿ, ಬರಲ್ವಂತೆ. ಅವ್ರ ಮೇಲೆ ಯಾರೂ ಕೆಲಸ ಮಾಡೋರಿಲ್ಲ, ಹೋಗಿ ಬೆಳೆ ಕೊಟ್ಟು ಬರೋಗ ಹಬ್ಬದ ಪಾತ್ರೆಗಳನ್ನೆಲ್ಲವ ಎಲ್ಲರ ಮನೆಗೂ ದುಡ್ಡಾರು ಕೊಡ್ತಾರೆ. ಹೋತೀಯ ಮುದ್ದಮ್ಮ? ಹೋತೀಯಾ? ಹೋಗಲ್ವಾ? ಆಯ್ತು, ಇಲ್ಲೇ ನಮ್ಮಲ್ಲೇ ತೊಳಿ, ನಮ್ಮಲ್ಲೇ ಬೇಜಾನ್ ಕೆಲಸ ಐತೆ. ಮತ್ತೆ ತೊಳ್ತೊಳ್ದಿಡಮ್ಮ, ನಾನು ಬೆಳಗ್ತೀನಿ. ತಾತ ಬಂತು. ಯಪ್ಪ, ಒಂದು ರೇಂಜಿಗೆ ತೊಳೆದಾಯ್ತು ನೋಡಿ ಅಲ್ಲಿ ಫುಲ್ಲು. ಅಂದರೆ ಶೆಲ್ಫ್ ಕಲ್ಲಿಂದ ಮಾತ್ರ ತೊಳೆದಾಯ್ತು, ಮೇಗಡೆವೇನೂ ತೆಗ್ದಿಲ್ಲ ನೋಡಿ. ಇದು ನಮ್ಮ ಮನೆಯವು. ಯಪ್ಪ, ಹಿಂಗೆ ಕಾಣಿಸ್ತಾವ ಅಷ್ಟೇ, ತೊಳೆಯೋರಿಗೆ ಮಾತ್ರ ಗೋವಿಂದ ಅನ್ನಿಸ್ಬಿಡುತ್ತೆ, ಅಷ್ಟು ಹಿಂಸೆ ಆಗ್ಬಿಡುತ್ತೆ ಗೈಸ್. ಓಕೆ, ಅಂದರೆ ಇವಾಗ ನೀರು ಬಿಟ್ಟಿದ್ರಲ್ಲ, ಎಲ್ಲ ತೊಳೆದಾಯ್ತು. ಇವಾಗ ಹೋಗಿ ತಿಂಡಿ ಮಾಡಿದ್ದು ಹತ್ತು ಗಂಟೆ ಆಯಿತು ಟೈಮು. ಪಟ ಪಟನ ಹೋಗಿ ತಿಂಡಿ ಮಾಡ್ಬೇಕು ಇವಾಗ ನಾವು. ಆಮೇಲೆ ದೇವ್ರ ಪಾತ್ರೆ ಎಲ್ಲ ತೊಳೆದಿರ್ತೈತೆ. ಇಲ್ಲೆಲ್ಲ ತೊಳೆದಿದ್ದೆ, ragole ಏನು ಬಿಟ್ಟಿಲ್ಲ. ಮತ್ತಿನ್ನೂ ಅಲ್ಲೇ ಎಲ್ಲ ಏನು ತೊಳೆದಿಲ್ಲ. ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಸಲ ತೊಳೆದು ragole ಬಿಡ್ತೀನಿ ಗೈಸ್. ಅಲ್ಲಿವರೆಗೂ ಏನು ಬೇಡ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ನನ್ನ ಅಪ್ಪನೂ ನಾ ನಮ್ಮ ಚರಿನೂ ಒಳಗಡೆ ಟಿ ವಿ ನೋಡ್ತಾರೆ. ಹೋಗಿ ಉಪ್ಪಿಟ್ಟು ಮಾಡೋಣ ಬನ್ನಿ. ಪಟ ಪಟ ಅಂತ ಉಪ್ಪಿಟ್ಟು ಮಾಡಿಬಿಟ್ರೆ ತಿಂದ್ಬಿಟ್ಟು ಮತ್ತೊಂಚೂರು ಸ್ಟಾರ್ಟ್ ಮಾಡ್ಕೊಳ್ಳೋಣ ಎಲ್ಲ ಕೆಲಸ. ಬೈ ಸೊಪ್ಪು ಸೋಸ್ಪ, ನುಗ್ಗೆ ಸೊಪ್ಪು ಬಾ
ದನ ಕಟ್ಟೋದು ತಡಿ ಕುಡ್ಕುಯ್ತಿ ಅಂತ
ಬಿಡು. ಅದು ಹೆಂಗೆ ಹೇಳ್ಬಿಟ್ಟು ಹೋಗು, ನಾನು ಸೋಸ್ಕಿತ್ನಿ.
ನೋಡಿ ನೀನೆಲ್ಲ ತಕ್ಕೊಳ್ಳೋದು
ಹ್ಞೂ ಬಿಡು, ನಾನು ಸೋಸ್ಕಿತ್ನಿ.
ಒಂದು ಸೊಪ್ಪು ನಿಂಗೂ ಬಡ ಕಣ್ಣ ಇದ್ದ ಪಣ ಇದ್ನೆಲ್ಲ ಕಿತ್ತಾಕೋ.
ಹಾಂ ಇಟ್ಟೋಗು. ಹಾಂ,
ಈಗ ಮಗು ತಿನ್ಸ್ಬೇಕು.
ನಾಡಿಗೆ ಬೇಡವಮ್ಮ ಕುಡಿಯಕ್ಕೆ.
ನಾಳೆಗೆ ಮನೆ ಕ್ಲೀನ್ ಮಾಡಿ ತುಂಬ್ಕೊಳ್ಳೋಣ. ನಿನ್ನ ಜುಟ್ಟು ನಿಂದಿದ್ದೆಲ್ಲ ಅವತಾರ ನೋಡವ. ಹಾಂ, ಏ ಸುಮ್ಮನಿರು, ಚೆನ್ನಾಗಿ ಕಾಣಿಸ್ತೈತೆ.
ಜುಟ್ಟಿಗೆ
ಅವಳೆ ಇಷ್ಟಪಟ್ಟು ಹಾಕಿಸ್ಕೊಂಡು ಅವಳೆ. ಸೊಪ್ಪಿನ ಸಾರು, ಉಪ್ಪಿಟ್ಟು, ಬೆಳ್ಳುಳ್ಳಿ ಖಾರಕ್ಕೆಲ್ಲ ಸೋಸ್ಕೊತಾ ಇದೀವಿ. ಅದಕ್ಕೆ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀವಿ. ಹೋಗಮ್ಮ ನೀನು ಹಸ ಕಟ್ಟು, ನಾವು ಸೋಸ್ತೀವಿ.
ಹಿಂಗೆ ತಕ್ಕಾಗ ಎಳೆದಕ್ಕೆ ಈಗ ಬಂದು ಏನೋ ಹಾಕ್ಲ ಬೇಕಿತಿ.
ಸೊ ಸೋಸ್ಕೊಂಡು ಇದು ಮಾಡ್ತೀನಿ ಹೋಗು. ಹ್ಞೂ ಆಯಿತು ಬಿಡು, ಹೋಗು, ಹಸ ಕಟ್ಬಿಟ್ಟು ಹೋಗು.
ಹ್ಮ್.
ಓ ಸುಂದ್ರಿ, ಹ್ಞೂ ಮಾತ್ರೆ ಕುಡಿಯೋಗು ಫಸ್ಟ್, ಕುಡಿಯೋಗಿ ಎದ್ದೊಳ್ಮೇಕೆ ಟೈಮ್ ಆಯಿತು.
ಮತ್ತೆ ಕುಡಿಬೇಕು ತಡಿ.
ಪಲ್ಯ ಹಿಂಡು ಕೊಡ್ತಿದ್ದೀನಿ ಹೊಸ ಪಲ್ಯ ಮಾಡೋಕ್ಕೆ. ಹಿಂಡು ಬಾ, ಮೇಲ್ಮೇಲೆ ತಗೊಳವ, ಮೇಲ್ಮೇಲೆ ತಗೊಂಡು ಹಿಂಡು ಮಗಳೇ, ಬಿಸಿ ಇರುತ್ತೆ. ಒಗ್ಗರಣೆ ಹಾಕ್ತೀನಿ, ಸಾಂಬಾರು ಒಗ್ಗರಣೆ ಹಾಕ್ತಿದ್ದೀನಿ. ವೆರಿ ಗುಡ್ ಮಗಳು. ಕೈಗೆ ಬಿಸಿ ಐತೈತಾ? ಉಫ್ ಉಫ್ ಮಾಡ್ಕೊಂಡು ಹಿಂಡ್ಬಿಟ್ಟು ಕೊಡು ಮಗಳೇ. Thank you so much ಮಮ್ಮಗೆ ಹೆಲ್ಪ್ ಮಾಡ್ತಿರೋದಕ್ಕೆ. ಹ್ಞೂ ಹಂಗೆ ಮಾಡಿಬಿಟ್ಟು ಇಡು ಮನೆ, ಈಗ ಪಲ್ಯ ಮಾಡ್ತೀನಿ. ಮುದ್ದೆ ಕಟ್ತಾಯಿದ್ದೀನಿ, ಪಲ್ಯ ಮಾಡಿಕೊಡ್ತೀನಿ, ಊಟ ಮಾಡುವಂತೆ ಮಾಡಿಬಿಟ್ಟಿಡು.
ನಾನು ಬೇಗ ಮಾಡ್ಬಿಡ್ತೀನಿ, ನೀವು ಒತ್ತಡಿ ತಾಂಬಳ ಮಾಡ್ಬಿಡು.
ಓಕೆ, ಅಷ್ಟೊತ್ತಿಗೆ ಸಾಂಬಾರು ಮಾಡಿಬಿಡ್ತೀನಿ, ಓಕೆನಾ?
ತಾಯಿ ಹಾಕಿ
ಆಮೇಲೆ ಊಟ ಮಾಡೋಣ, ಓಕೆನಾ? ಹಾಂ ಓಕೆ ಮಗಳೇ,
ನಮ್ಮ ಬಾಳೆನ ಕೊಡ್ಬೇಕು.
ಹಾಂ ಓಕೆ ಮಗಳೇ, ಡನ್, thank you. Ice ಎಲ್ಲ ತೊಳೆದು ಮೇಗಡೆ ಜೋಡಿಸಿದೆ. ಇವಾಗ ಇಲ್ಲೆಲ್ಲ ತೊಳಿತಾ ಇದ್ದೀನಿ.
ಅಪ್ಪ, ಈ ಹಬ್ಬ ಯಾರು ಬರುತ್ತೆ ಗುರು ಅನ್ನಿಸ್ಬಿಡುತ್ತೆ ಒಂದೊಂದ್ಸಲ ಅಲ್ವಾ? ನಂಗೆ ನಿಜ ಹಂಗೆ ಅನಿಸುತ್ತೆ ಗೈಸ್, ನಿಮಗೂ ಹಂಗೆ ಅನಿಸುತ್ತೆ ಏನೋ ಗೊತ್ತಿಲ್ಲ ನನಗೆ. ಇವೆಲ್ಲ ಹಿಂಗೆಲ್ಲ ತೆಗ್ದಿಟ್ಟು ಮನೆಯೆಲ್ಲ ಹಿಂಗೆ ಮಾಡಿ ಇಲ್ಲಿ ನೋಡಿ ಗೈಸ್, ಎಲ್ಲ ತೆಗೆದು ಉಜ್ಜುತ್ತಾ ಇದ್ದೀನಿ ರಪ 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 ಅಂತ. ಏನು ಮಾಡೋದು, ಯಾರೋ ಸಿಗ್ತಾರ ಅಂತ ಅಂದ್ಕೊಂಡ್ವಿ ಕ್ಲೀನ್ ಮಾಡ್ಸೋಣ ಅಂತ, ಯಾರೂ ಸಿಗಲಿಲ್ಲ. ಸೊ ಅದಕ್ಕೆ ನಾವೇ ಬರ್ತೀವಿ. ಹೊಸಿ ಗಲೀಜಾಗಿಲ್ಲ ಗೈಸ್ ಇದೆಲ್ಲ. ಅದು ಹೆಂಗಪ್ಪ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಡೀಪ್ ಕ್ಲೀನಿಂಗ್ ಅಂದರೆ ಹಿಂಗೆ ಅನ್ಸುತ್ತೆ. ಯಪ್ಪ, ಎಷ್ಟಿದೆ ಗೊತ್ತಾ?
ಓಕೆ, ಎಷ್ಟು ಗಲೀಜಿರುತ್ತೆ ಅಂತಂದರೆ ನಾವು ಎಷ್ಟೇ ದಿನ ಕ್ಲೀನ್ ಮಾಡಿಕೊಂಡ್ರು ಎಷ್ಟೇ ಮಾಡಿದ್ರು ಹಬ್ಬಕ್ಕೆ ಅಂತ ಡೀಪ್ ಕ್ಲೀನಿಂಗ್ ಮಾಡ್ತೀವಲ್ಲ, ಆವಾಗ ಆಗೋಷ್ಟು ಸ್ಟ್ರೈನ್ ಇಷ್ಟೊಂದು ಗಲೀಜು ಇತ್ತಾ ಅಂತ ಅಂತೀವಿ. ಯಾಕೆ ಅಂದರೆ ಮೂಲೆ ಮೂಲೆಗೂ ಇಂಚು ಇಂಚಿಗೂ ನಾವು ಎಲ್ಲೂ ಬಿಡಲ್ಲ. ಸೊ ಹಂಗಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬರ್ತೀವಿ. ನನಗಂತೂ ಎಲ್ಲ ಫುಲ್ ಈ ಕಡೆ ಆಪೋಸಿಟ್ ಗೋಡೆ, ಈ ಕಡೆ ಅಡುಗೆ ಮನೆ ಶೆಲ್ಫ್ಗಳು ಪ್ರತಿಯೊಂದೂ ಒರೆಸ್ಬಿಟ್ಟೆ ಗೈಸ್. ಒರೆಸ್ಬೇಕಾದ್ರೆ ಮಾಡ್ಬೇಕಾದ್ರೆ ಏನೋ ಮಾಡಿದೆ, ತೊಳಿಬೇಕಾದ್ರೆ ತೊಳೆದೆ. ಆಮೇಲೆ ಕೈ ಎಷ್ಟು ಸೋಲು ಅಂದರೆ ಒಂದು ಪಾತ್ರೆ ಇಟ್ಕೊಳಕ್ಕಾಗ್ತಿಲ್ಲ ಒಂದು ಚೊಂಬಲ್ಲಿ ನೀರನ್ನ, ಆ ಥರ ಸ್ಟ್ರೈನ್ ಆಗಿಬಿಟ್ಟಿತ್ತು. ಬಟ್ ಆದರೆ ಈ ಕೆಲಸ ಎಲ್ಲ ಮಾಡಾದಮೇಲೆ ಅಡುಗೆ ಮನೆ ನೋಡೋಕ್ಕೆ, ಮನೆ ನೋಡೋಕ್ಕಿದೆಯಲ್ಲ ಖುಷಿ, ನನಗೇನೋ ಒಂಥರ ತುಂಬ ಖುಷಿ ಥರ ಕ್ಲೀನ್ ಮಾಡಾದ್ಮೇಲೆ ನೋಡೋಕ್ಕೆ. ಇವಾಗ ವೀಡಿಯೋದಲ್ಲಿ ಲೆಂತ್ ಆಗುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ತೋರಿಸ್ತೀನಿ ನೋಡಿ, ಅಡುಗೆ ಮನೆಯಲ್ಲಿ ಯಾವ ಥರ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಜೋಡಿಸಿದ್ದೀನಿ ಅಂತ. ಸಖತ್ ಸ್ಟ್ರೈನ್ ಆಯಿತು. ಬಟ್ ಊಟ ಮಾಡಿದ್ವಿ, ಸೊಪ್ಪಿನ ಸಾರು ಪಲ್ಯ ಅನ್ನ ಮಾಡಿ ಊಟ ಮಾಡಿ ಕರ್ಟನ್ ಎಲ್ಲ ವಾಶ್ ಮಾಡಿ ಹಾಕಿ ಅಮ್ಮನೂ ಚರಿನೂ ಹಸಿಗೆ ಹುಲ್ಲಾಕ್ ಬರೋಕ್ಕೆ ಹೋಗಿದ್ರು ಕರಿಗೆ. ಸೊ ಹಂಗಾಗಿ ಅವ್ರನ್ನಲ್ಲಿ ಕಳಿಸ್ಬಿಟ್ಟು ನಾನು ಅಡುಗೆ ಮನೆಯೆಲ್ಲ ಫುಲ್ ನೀಟಾಗಿ ಎಲ್ಲ ಗೋಡೆಗಳನ್ನೆಲ್ಲ ನೀಟಾಗಿ ಉಜ್ಜುತ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ? ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಕೊ ವೀಡಿಯೋನ ಕೊನೆವರೆಗೂ ನೋಡ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಬ್ಬ ಅಂದ್ರೇ ಈ ಥರ ನಮಗೆ ದೀಪಾವಳಿ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಸೊ ಹಂಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನಾವೊಂದು ಮೊಟ್ಟೆನೂ ಸಹ ಮನೇಲಿ ಬೇಯಿಸೋಂಗಿಲ್ಲ. ಸೊ ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಾಳೆ ಎಲ್ಲ ರೂಮು ಅದು ಇದು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ವಿ ಗೈಸ್. ತುಂಬ ಸುಸ್ತಾಯಿತು, ಸ್ಟ್ರೈನ್ ಆಯಿತು, ಯಾಕಪ್ಪ ಬರುತ್ತೆ ಹಬ್ಬ ಅಂತ ಅನ್ನಿಸ್ಬಿಡ್ತು. ಬಟ್ ಏನೂ ಮಾಡೋಕ್ಕಲ್ಲ. ಬಟ್ ಅದರಲ್ಲೂ ನನ್ನ ಮಗಳು ಹಿಡ್ಕೊಂಡು ಮನೆ ಕ್ಲೀನ್ ಮಾಡೋದಿದೆಯಲ್ಲ, ಅದಂತೂ ದೊಡ್ಡ ಸಾಹಸನೇ ಸರಿ. ಮಕ್ಳು ಹಿಡ್ಕೊಂಡು ಹಬ್ಬ ಮಾಡ್ತೀವಿ, ಮಕ್ಳು ಹಿಡ್ಕೊಂಡು ಜಾತ್ರೆಗೆ ಹೋಗ್ತೀವಿ ಅಂತಂದರೆ ಅದು ಸಾಹಸ. ಅವ್ರಿಗೆ ಎಷ್ಟು ಎನರ್ಜಿ ಇರಬೇಕು, ಎಷ್ಟು ಪವರ್ ಇರಬೇಕು ಅಂತಂದರೆ ಸೂಪರ್ ಮ್ಯಾನ್ ಥರ ಇರಬೇಕು ಎಲ್ಲ ಕಡೆಯೂ. ಆ ಥರ ಹಂಗಿದ್ರೆ ಮಾತ್ರ ಮಕ್ಕಳು ಮೇಂಟೈನ್ ಮಾಡ್ಕೊಂಡು ಮನೆ ಕೆಲಸ ಮಾಡೋದು ಸರಿ. ಅದು ಕೆಲವೊಂದು ಮಕ್ಕಳು ಸೈಲೆಂಟಾಗಿರ್ತಾರೆ, ನನ್ನ ಮಕ್ಕಳು ಹೆಲ್ಪ್ ಮಾಡ್ಕೊಡ್ತಾರೆ ಅದು ಇದು ಅಂತ. ಬಟ್ ಆದರೆ ಜಾಸ್ತಿ ಎನರ್ಜಿ ಜಾಸ್ತಿ, ಸೊ ಹಂಗಾಗಿ ಅಷ್ಟೇ.